ನಾನು ಹುಟ್ಟಿದ್ದೆಲ್ಲೋ ಬೆಳೆದಿದ್ದೆಲ್ಲೋ, ಬಾಲ್ಯ ಒಂದು ಕಡೆ, ಯೌವನ ಒಂದು ಕಡೆ, ಕೊಡಗಿಗೆ ಕಾಲಿಟ್ಟಿದ್ದು ಯಾವಾಗಲೂ. ಲಾಯರ್ ಹತ್ರ ಡಾಕ್ಟರ್ ಹತ್ರ ಏನು ಮುಚ್ಚಿಡಬಾರ್ದಂತೆ, ಏನಿದೆ ಅದನ್ನ ಹೇಳ್ಬಿಡ್ಬೇಕು.
ಹೇಳ್ಕೊಳ್ಬೇಕು.
ಸಾವನ್ನ ಇಂಚಿಂಚಲ್ಲ ಮಿಲಿ ಮಿಲಿಯಾಗಿ ನೋಡ್ದವನ್ನ ಮಿಲಿ ಮಿಲಿಯಾಗಿ ಸಂತೋಷ ಆಗುತ್ತೆ. ಯಾಕೆಂತಂದ್ರೆ ಇಂಥ ಒಂದು ಪುಟ್ಟ ಜಿಲ್ಲೆನಲ್ಲಿ ಇಷ್ಟೆಲ್ಲ ಕೆಲಸ ಮಾಡೋಕ್ಕೊಂದು ಅವಕಾಶ ಅಂತೂ ಸಿಕ್ಕಿದೆಯಲ್ಲ, ಅದು ತುಂಬಾ ಹೆಮ್ಮೆ ಅಂತ ಅನ್ಸುತ್ತೆ.
ಸ್ನೇಹಿತರೆ ನಮಸ್ಕಾರ. ಕೊಡಗಿನ ಡಿಜಿಟಲ್ ಮಾಧ್ಯಮ ಕ್ಷೇತ್ರದಲ್ಲಿ ಬೇರೆ ಬೇರೆ ಮಾಧ್ಯಮಗಳಿದ್ದಾವೆ, ಅವುಗಳ ಭಾಗವಾಗಿ ನಾವು ಕೂಡ ಒಂದಾಗಿದ್ದೇವೆ. ಆದರೆ ಒಂದು ಒಂದಷ್ಟು ಭಿನ್ನತೆಯಿಂದ ನಿಮ್ಮ ಜೊತೆಗೆ ಬರಬೇಕು, ನಿಮ್ಮೊಂದಿಗೆ ಸಾಗಬೇಕು, ನಿಮ್ಮನ್ನು ತಲುಪಬೇಕು ಅನ್ನುವಂತಹ ಆಶಯ ಆಕಾಂಕ್ಷೆಯನ್ನ ಇಟ್ಟುಕೊಂಡು ನಾವು ಕೇವಲ ಶುರು ಮಾಡಿದರೆ ಸಾಲದು. ಅದರಲ್ಲಿ ಕೂರ್ಗ್ ಬಸ್ ಕುಟುಂಬ, ನಾವು ನೀವು, ಅದರಲ್ಲೂ ನಿಮಗೆ ಹೊಸತನ ಏನಾದರೂ ಉಣಬಡಿಸಬೇಕು ಅನ್ನುವಂತಹ ಕಲ್ಪನೆಯನ್ನ ಇಟ್ಟುಕೊಂಡಂತಹ ಯುವಕರ ತಂಡ. ಆ ಕಲ್ಪನೆಯ ಒಂದು ಕೂಸು ಈ ಕಾರ್ಯಕ್ರಮ. ಡಿಜಿಟಲ್ ಮಾಧ್ಯಮ ಕ್ಷೇತ್ರದಲ್ಲಿ ಕೊಡಗಿನಲ್ಲಿ ಹೊಸತನ ನಿಮಗೆ ಕೊಡಬೇಕು ಅಂತ ಪಾಡ್ಕಾಸ್ಟ್ ಅನ್ನ ಶುರು ಮಾಡಬೇಕು. ಸಂದರ್ಶನಗಳನ್ನ ನೋಡಿರ್ತೀರಿ, ಒಂದು ರಿಸ್ಟ್ರಿಕ್ಟೆಡ್ ಇಂಟರ್ವ್ಯೂಸ್ಗಳನ್ನ ನೀವು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ನೋಡಿರ್ತೀರಿ, ಟಿವಿಗಳಲ್ಲಾಗಿರ್ಬೋದು ಅಥವಾ ಯೂಟ್ಯೂಬ್ಗಳಲ್ಲಿ. ಆದರೆ ಅದನ್ನ ಹೊರತುಪಡಿಸಿದಂತೆ ಅತಿಥಿ ಮತ್ತೆ ನಿರೂಪಕನ ಮಧ್ಯೆ ಒಂದು ಮುಕ್ತ ಮಾತಾಗಬೇಕು. ಅದು ವೀಕ್ಷಕನಿಗೆ ನೀವು ನೋಡ್ತಿರುವಂತಹ ನಿಮಗೂ ಕೂಡ ಆಪ್ತವಾಗಿರ್ಬೇಕು. Coorg Buzz in and out ಮುಕ್ತ ಮಾತು ಅಂತ ಸಾಧಕ ಇರ್ತಾನೆ, ಸಾಧಿಸಲು ಹೊರಟಿರುವಂತಹ ವ್ಯಕ್ತಿಗಳಿರ್ತಾರೆ. ಜೊತೆಗೆ ಜೀವನದಲ್ಲಿ ಏನೋ ಸಾಧನೆ ಮಾಡಬೇಕು ಅಂತ ಕನಸನ್ನ ಇಟ್ಕೊಂಡು ಆಗದೆ ಕುಗ್ಗಿದವನು ಮತ್ತೆ ಫಿನಿಕ್ಸ್ನಂತೆ ಎದ್ದು ಬರ್ತಾನಲ್ಲ, ಅಂಥ ವ್ಯಕ್ತಿಯನ್ನು ಕೂಡ ನಾವು ಈ ವೇದಿಕೆಯಲ್ಲಿ ನಿಮ್ಮನ್ನ ಪರಿಚಯಿಸುವಂತಹ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೇವೆ ಕೂರ್ಗ್ ಬಸ್ ಮೂಲಕ. ಮೊದಲ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನ ಯಾರನ್ನ ಆಹ್ವಾನಿಸಬೇಕು ಅಂತ ಸಾಕಷ್ಟು ಚರ್ಚೆಯನ್ನು ಮಾಡಿದ್ವಿ. ಬೇರೆ ಬೇರೆ ಹೆಸರುಗಳು ಬಂತು. ಆ ಸಂದರ್ಭದಲ್ಲಿ ಫೈನಲ್ ಆಗಿ ನಮಗೆ ಸಿಕ್ಕಂತಹ ವ್ಯಕ್ತಿ, ಬಹುಶಃ ಇವ್ರನ್ನ ಒಂದು ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಮಗೆ. ಮೂಲತಃ ಬೆಳೆಗಾರ, ಪ್ಲಾಂಟರ್, ಕೃಷಿಕ ಅಂತ ಅನ್ಕೋಬಹುದು. ಅದರ ಆಚೆಗೆ ಪತ್ರಕರ್ತ, ಅದರ ಆಚೆಗೆ ಕಾಮೆಂಟೇಟರ್, ಅದರ ಆಚೆಗೆ ನಿರೂಪಕ, ವಾಯ್ಸ್ ಓವರ್ ಆರ್ಟ್ ಆರ್ಟಿಸ್ಟು, ವರ್ಷಕ್ಕೊಮ್ಮೆ ಮಡಿಕೇರಿಯನ್ನ ತಲ್ಲಣಗೊಳಿಸುವಂತಹ ರಾಕ್ಷಸ, ಅರ್ಥಾತ್ ಧ್ವನಿ ರಾಕ್ಷಸ. ಬಹುಶಃ ಅಂದಾಜು ಸಿಕ್ಕಿರ್ಬೋದು, ದಸರಾದಲ್ಲಿ ಅಬ್ಬರಿಸುವಂತಹ ರಾಕ್ಷಸನ ನಿಮಗೆ ಪರಿಚಯ ಮಾಡ್ತಾ ಇದ್ದೇನೆ. ನಮಗೆ ಮೊದಲ ಕಾರ್ಯಕ್ರಮದ ಕೂರ್ಗ್ ಬಸ್ನ ಈ ಇನ್ ಅಂಡ್ ಔಟ್ ಕಾರ್ಯಕ್ರಮದ ಮೊದಲ ಅತಿಥಿ ಒನ್ ಅಂಡ್ ಓನ್ಲಿ ಧ್ವನಿ ರಾಕ್ಷಸ madetira belliappa ಅವರು. ಬೆಳ್ಯಪ್ಪ ಅವರಿಗೆ ಆತ್ಮೀಯವಾದ ಸ್ವಾಗತ. ಮೊದಲ ಕಾರ್ಯಕ್ರಮದ ಅತಿಥಿ ನೀವು ಸರ್, ನಮಸ್ಕಾರ.
ಕೆಲವೊಂದು ಕಡೆ ಹೇಳ್ಕೊಂಡು ಹೋಗಿದ್ದು ತುಂಬ ಜಾಸ್ತಿ ಆಯ್ತು ಅಂತ ಒಂದು ಮುಜುಗರ ಆಗುತ್ತೆ. ಯಾಕೆಂತಂದರೆ ಕೆಲವೊಮ್ಮೆ ಅನಿಸುತ್ತೆ ಇಲ್ಲಿ ಏನೋ ಒಂದು ಇದಕ್ಕೆ ನಮ್ಮ ಬಯೋಡಾಟಾ ರೆಸ್ಯೂಮ್ ಅಂತ ಏನು ಹೇಳ್ತೀವಿ ಅದನ್ನು ಬರ್ಕೊಡಿ ಅಂತ ಹೇಳ್ತಾರೆ.
ಅಲ್ಲ, ಇನ್ನೊಂದು ನಾನು ಕೇಳ್ತೀನಿ, ಏನೋ ಮಿಸ್ ಆಯ್ತಾ?
ಇಲ್ಲ ಇಲ್ಲ ಮಿಸ್ ಆಗಲಿಲ್ಲ.
ಒಬ್ಬ ಹೇಳೋರಿಗೆ ಸುಲಭ. ಈಗ ರೆಸ್ಯೂಮ್ ಅಂತ ವಿಷಯ ಬಂದಾಗ ನಾವು ಬರ್ಕೊಡಿ ಅಂತಂದಾಗ ನಮ್ಮದನ್ನು ನಾವು ಬರ್ಕೊಳ್ಳೋದಿದೆಯಲ್ಲ, ಏನನ್ನು ಬಿಡಬೇಕು, ಏನನ್ನು ಬರಿಬೇಕು, ಏನನ್ನು ಬಿಡಬೇಕು ಅಂತ ಭಾಳ ಮುಜುಗರದ ಕೆಲಸ. ಅಂದರೆ ಒಂದು ಸಂತೋಷ ಆಗುತ್ತೆ, ಯಾಕೆಂತಂದರೆ ಇಂಥ ಒಂದು ಪುಟ್ಟ ಜಿಲ್ಲೆನಲ್ಲಿ ಇಷ್ಟೆಲ್ಲ ಕೆಲಸ ಮಾಡೋಕ್ಕೊಂದು ಅವಕಾಶ ಅಂತೂ ಸಿಕ್ಕಿದೆಯಲ್ಲ, ಅದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಭಾಳ ಖುಷಿ ಅಂತ ಅನಿಸಿದೆ. ಯಾಕೆಂದರೆ ಹಲವಾರು ವರ್ಷಗಳಿಂದ ಈ ಮೀಡಿಯಾ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ ನಿಮಗೂ ಗೊತ್ತು, ಒಂದಷ್ಟು ವರ್ಷಗಳ ಹಿಂದೆ ಹೋದಾಗ ಒಂದು ಚಾನಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನೀವೆಲ್ಲ ಬರ್ತಾ ಇದ್ದಿದ್ದು, ಕಾಲೇಜಿಂದ ಬರ್ತಾ ಇದ್ದು, ವಾಯ್ಸ್ ಓವರ್ ಕೊಡ್ತಾ ಇದ್ದಿದ್ದು, ಆ ತರಾತುರಿ ಕೆಲಸಗಳು, ಈ ಸಾಂಪ್ರದಾಯಿಕ ರೀತಿ, ಈಗಾಗಲೇ ಹೇಳಿದಾಗೆ ನೀವು ಹೇಳಿದಾಗೆ ಸಾಂಪ್ರದಾಯಿಕ ರೀತಿ, ಆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಿದ್ದು ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಡಿಜಿಟಲ್ ಮೀಡಿಯಾ ಬೆಳೀತಾ ಬೆಳೀತಾ ಬಂದು ಇವತ್ತು ಜನ ಏನಾಗಿದೆ ಅಂತಂದರೆ ಈ ಪುಸ್ತಕಗಳ ಹಾಳೆ ಮಗುಚೋ ರೀತಿಯಲ್ಲಿ ಯಾವುದನ್ನು ನೋಡಬೇಕು ಇಮಿಡಿಯೇಟ್ ಬದಲಾವಣೆ ಆಗ್ತಾನೆ ಇರ್ತದೆ, ಇನ್ಸ್ಟೆಂಟಾಗಿ ಸಿಗ್ತಾ ಇದೆ ಪ್ರತಿಯೊಂದು ಕೂಡ.
ಒಟ್ಟಿಗೆ ಇದ್ದವರು. ಹಾ, ಹೇಳ ಆಗ್ತಾ ಬದಲಾವಣೆ ಆಗ್ತಾ ಇರುತ್ತೆ.
ಮನೋರಂಜನೆ ಇರ್ಬೋದು ಅಥವಾ ನ್ಯೂಸ್ಗಳಿರ್ಬೋದು, ಏನೇ ಇಶ್ಯೂಗಳಿರ್ಬೋದು, ಇಮ್ಮಿಡಿಯೇಟ್ ಸಿಗ್ತಾ ಇದೆ.
ಹೌದು
ಒಂದು ಹೇಳಿದ್ರೆ ಇವತ್ತು ಪ್ರಪಂಚ ಬೆರಳ ತುದಿನಲ್ಲಿ ಅಂತ ಏನು ಹೇಳ್ತೀವಿ, ಆ ಬೆರಳ ತುದಿನ ಉಗುರಿನ ತುದಿನಲ್ಲೇ ಇದೆ.
ಹೌದು,
ಸೊ ಅದರ ಬಳಕೆ ನಾವು ಏನು ಮಾಡಬೇಕು ಆ ರೀತಿ ಮಾಡ್ಕೊಳ್ಬೇಕು.
ಉಗುರ್ದಿ
ಬಟ್ ತುಂಬ ಹೆಮ್ಮೆ ಅನಿಸ್ತದೆ, ಕೂರ್ಗ್ ಬಜ್ ಅಂತಕ್ಕಂಥ ಹೆಸರಿನಲ್ಲಿ ಏನೋ ಒಂದು ಟೈಟ್ಲ್ ಹೇಳಿದ್ರಿ programme, in and out.
in and out, ಮುಕ್ತ ಮಾತು.
In and out ಅಂದರೆ ಒಂದು ಚೆನ್ನಾಗಿದೆ ಟೈಟ್ಲ್, ಯಾಕಂದರೆ ಇನ್ ಔಟ್, ಒಳಗಿರೋದನ್ನು ಹೊರಗೆ ತೆರೀತಕ್ಕಂಥದ್ದು.
ಇನ್ ಹೊರಗೆ, ಒಳಗೇನಿರ್ತೀವಿ, ಒಳಗೆ ಹೊರಗೇನಿರ್ತೀವಿ.
ಅಂಥ ಕಾರ್ಯಕ್ರಮವನ್ನು ಆರಂಭಿಸೋದ್ರ ಮೂಲಕ ಡಿಜಿಟಲ್ ಮೀಡಿಯಾದಲ್ಲಿ ಹೊಸ ಒಂದು ಕ್ರಾಂತಿಯನ್ನು ಮಾಡ್ಲಿಕ್ಕೆ ಹೊರಟಿದ್ರಿ ನೀವೇ. ಎಲ್ಲರೂ ಕೂಡ ಇಂಥ ಒಂದು ಪ್ರಯತ್ನಕ್ಕಾಗಿ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಮೊದಲನೇದಾಗಿ ನಾನು ನಿಮಗೆ ಶುಭಕಾಮನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಿಮ್ಮ ಪ್ರೀತಿಯ ಹಾರೈಕೆಯನ್ನ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸ್ತಾ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಹೇಳ್ತೀನಿ. ಈ ಕಾರ್ಯಕ್ರಮದಲ್ಲಿ ನಿಮ್ಮ ಹುಟ್ಟಿನಿಂದ ಹಿಡಿದು ಇಲ್ಲಿಯ ತನಕ ಬೇರೆ ಬೇರೆ ಮಜಲುಗಳನ್ನು ನೀವು ಕಂಡಿದ್ದೀರಿ. ನೀವು ಹೇಳೋದಲ್ಲ, ಈ ಮೀಡಿಯಾ ಬೇರೆ ಬೇರೆ ಮಜಲನ್ನು ಕಂಡಿದ್ದೆ ಅಂತ. ಅದೇ ರೀತಿ ನಿಮ್ಮ ಜೀವನದಲ್ಲೂ ಕೂಡ ಬೇರೆ ಬೇರೆ ಮಜಲುಗಳನ್ನು ದಾಟಿ ಈ ಹಂತಕ್ಕೆ ಬಂದಿದ್ದೀರಿ.
ಹೌದು,
ಆರ್ ನಾನೀಗ ನಾನು ಬ್ಲ್ಯಾಂಕ್ ಆಗಿ ಕೂತ್ಕೊಳ್ತೀನಿ, ನನ್ನ ತಲೆಯಲ್ಲಿ ಏನಿಲ್ಲ, ಕೂದಲು ಇಲ್ಲ ಬಿಡಿ, ಏನೂ ಇಲ್ಲ. madetira belliappa ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಪಕ್ಕದ ಊರಿನವರು, ನಾನು ಕತ್ಲೆಕಾಡವನು, ಇವರು ಕಡಗದಾಳು ತುರುಕರಹಟ್ಟಿಯವರು, ಒಂದೇ ಪಂಚಾಯಿತಿ, ಗ್ರಾಮ ಬೇರೆ ಅಷ್ಟೇ, ಅಕ್ಕಪಕ್ಕದ ಮನೆ ಹತ್ರ ಇರಿ.
ಕಡಗದಾಳು ಪಂಚಾಯಿತಿ ಒಂದೇ ಅಷ್ಟೆ.
ನನಗೇನು ಗೊತ್ತಿಲ್ಲ ಮಾದೇ madetira belliappa ಅವರಿಗೆ. ನಿಮ್ಮ ಧ್ವನಿಯನ್ನು ಕೇಳಿದ್ದೀನಿ, ಆ ಆಕಾಶವಾಣಿ ಕಲಾವಿದ ಕೂಡ, ಅದೊಂದು ಮರೆತು ಬಿಟ್ಟು ಮರ್ತು ಬಿಟ್ಟಾಗಲೇ ಲಿಸ್ಟ್ ಓದೋತಿಗೆ. ಆಕಾಶವಾಣಿಯಲ್ಲೂ ಕೂಡ ಹಲವು ವರ್ಷಗಳ ಕಾಲ ಕೆಲಸ ಮಾಡಿದ್ರು, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಿಮ್ಮ ಬಾಲ್ಯದಿಂದ ಹಿಡಿದು ಇಲ್ಲಿವರೆಗೆ ಪ್ರತಿಯೊಂದು ವಿಚಾರವನ್ನು ಮುಕ್ತವಾಗಿ ಹಂಚ್ಕೋಬಹುದು. ನಮ್ಮದು ಕೆಲವೊಂದಷ್ಟು ಕಾಲೆಳೆಯುವ ಪ್ರಶ್ನೆಗಳಿರುತ್ತೆ, ಬೇಜಾರು ಮಾಡ್ಕೊಳ್ಳೋದು ನೀವು ಆನ್ಸರ್ ಮಾಡಬೇಕು ಅನ್ನುವಂತಹ ಭಯಕ್ಕೆ ನಮ್ಮದು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅನ್ನೋದು ಕೂಡ ನಮ್ಗೆ ಗೊತ್ತು, ಯಾಕಂದ್ರೆ ಸಾಕಷ್ಟು ನೋಡಿದೀವಿ ನಿಮ್ಮನ್ನ.
ಎಸ್,
ಓಕೆ, madetira belliappa ಅವರು, ನಿಮ್ಮನ್ನು ನೀವು ಪರಿಚಯ ಮಾಡ್ಕೊಳ್ಳೋದು ಏನು?
madetira belliappa ಇವತ್ತು ಏನು ಹೆಸರಿದೆ ಅದು ಒಂದು ಲೆಕ್ಕದಲ್ಲಿ ರಂಗಭೂಮಿಯ ಮೂಲಕ, ಅದರ ಜೊತೆ ಜೊತೆಗೆ ಮಾಧ್ಯಮದ ಮೂಲಕ, ಅದರಲ್ಲೂ ವಿಶೇಷವಾಗಿ ಆಕಾಶವಾಣಿ, ಈಗ ಏನು ಹೇಳಿದ್ರಿ All India Radio Akashvani Madikeri ಕೇಂದ್ರದ ಮೂಲಕ ನಾನು ಜನರಿಗೆ ಚಿರಪರಿಚಿತ. ಅದಕ್ಕೂ ಮುಂಚೆ ಏನೂ ಅಲ್ಲ, madetira belliappa ಅಂತ ಯಾರು ಅನ್ನೋದು ಗೊತ್ತೇ ಇರಲಿಲ್ಲ ಜನಗಳಿಗೆ. ಯಾಕೆಂದರೆ ನಾನು ಹುಟ್ಟಿದ್ದೆಲ್ಲೋ, ಬೆಳೆದಿದ್ದೆಲ್ಲೋ, ಬಾಲ್ಯ ಒಂದು ಕಡೆ, ಯೌವನ ಒಂದು ಕಡೆ, ಇದೆಲ್ಲ ಆಗಿ ಆ ನಂತರ ಕೊಡಗಿಗೆ ಕಾಲಿಟ್ಟಿದ್ದು ಯಾವಾಗಲೂ ಖಂಡಿತವಾಗ್ಲೂ ಇಲ್ಲ.
ಕೊಡಗಿನ ಹುಟ್ಟಿಲ್ಲ ನೀವು ಅದು ಎಲ್ಲಿ ಆಯ್ತು? ಅಲ್ಲಿಂದ ಶುರು ಮಾಡಿ ಆಗ
ಇದು ಬಹಳ ಅಂದರೆ ಹೇಳ್ಕೊಳ್ಳಿಕ್ಕೂ ಒಂಥರ ಈ ನೆನಪುಗಳನ್ನು ಕೆದಕೋದು ಅಂತ ಹೇಳ್ತೀವಲ್ಲ, ಏಣಿಯ ಮೆಟ್ಟಿಲುಗಳನ್ನು ಏರ್ತಾ ಹೋದಾಗೆ ಹಿಂದಿನದನ್ನು ಒಂದ್ಸರಿ ನೋಡ್ಬೇಕಂತೆ ನಾವು.
ನೋಡ್ಬೇಕು.
ಹತ್ತು ಬಿಟ್ಟೆ ಅಂತ ಹೇಳಿದ್ರೆ ಏಣಿನ ಒದಿಲಿಕ್ಕಾಗಲ್ಲ. ಸೊ ಇಂಥ ನೆನಪುಗಳು ಮಾಡಲಿಕ್ಕೂ ಕೂಡ
ಅದು ನೆನಪುಗಳು ನಾವು ಕೆದಕ್ತಾ ಇದ್ರೆ ಮಾತ್ರ ನಮ್ಮ ಜೀವನ ಸುಂದರ ಅನ್ಸೋದು.
ಜೀವನ ಸುಂದರ ಅನಿಸ್ತದೆ, ಒಂಥರ ಸವಿ ನೆನಪುಗಳು. ಸೊ ಹಾಗಾಗಿ ನನ್ನ ತಂದೆ ತಾಯಿ ಮಾದೇಟಿರ ಪೊನ್ನಪ್ಪ, ಮಾದೇಟಿರ ದೇವಮ್ಮ ಅಂತ ನನ್ನ ತಂದೆ ತಾಯಿಗಳು. ಕಡಗದಾಳು ತಂದೆ ಕಡಗದಾಳು ಗ್ರಾಮ, ನಂದು ಮಡಿಕೇರಿ ತಾಲೂಕು ಕಡಗದಾಳು ಗ್ರಾಮ. ಬಟ್ ತಂದೆ ತಾಯಿ ಇಬ್ಬರು ಸರ್ಕಾರಿ ಉದ್ಯೋಗದಲ್ಲಿದ್ದವರು. ಹಾಗಾಗಿ ಊರಿಂದ ಊರಿಗೆ ಅಲೆದಾಟ ನಿಮಗೂ ಗೊತ್ತಿದೆ, ಮೂರು ಮೂರು ವರ್ಷಕ್ಕೆ ಒಂದೊಂದು ಊರು. ನಾನು ಹುಟ್ಟಿದ್ದು ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ಸಾಲಿಗ್ರಾಮ ಅಂತಕ್ಕಂಥ ಗ್ರಾಮದಲ್ಲಿ.
ಮೈಸೂರು. ವಾ,
ಸಾಲಿಗ್ರಾಮ ಅಂತಕ್ಕಂಥ ಗ್ರಾಮದಲ್ಲಿ ಹುಟ್ಟಿದ್ವಿ. ಭಾಳ ಚಿಕ್ಕ ಗ್ರಾಮ, ಈಗ ಭಾಳ ಇಂಪ್ರೂವ್ ಆಗಿದೆ ಅಂತ ನೋಡಿದ್ದೀನಿ ಕೂಡ. ಸೊ ಅಲ್ಲಿ ಹುಟ್ಟಿದ್ದಾಯಿತು. ಅಲ್ಲಿ ಹುಟ್ಟಿದ ನಂತರ ಬಾಲ್ಯಾವಸ್ಥೆ, ಆಗ ಇದ್ದಿದ್ದು ಶಿಶುವಿಹಾರಗಳು, ಶಿಶುವಿಹಾರ ಹಾಗೂ ಒಂದು ಎರಡನೆಯ ತರಗತಿಯವರೆಗೆ ಸಾಲಿಗ್ರಾಮದಲ್ಲಿ ಆಯ್ತು ನನ್ನ.
ಅಂದ್ರೆ ನಿಮ್ಮ ತಂದೆ ಮದುವೆ ಆಗಿ ಅಲ್ಲಿಗೆ ಡ್ಯೂಟಿ ನಿಮಿತ್ತ ಹೋಗಿದ್ದಿದ್ದ ಅಲ್ಲಿ, ಕರ್ತವ್ಯದ ನಿಮಿತ್ತ?
ಹಾಂ, ಅಲ್ಲೇ ಇದ್ದಿದ್ದು, ಅಲ್ಲೇ ಡ್ಯೂಟಿನಲ್ಲಿ ಇದ್ದಿದ್ದವರು.
ಓಕೆ ಓಕೆ ಓಕೆ.
ಸೊ ಹಾಗಾಗಿ ಈ ಒಂದನೇ ತರಗತಿ ಎರಡನೇ ತರಗತಿಯವರೆಗೆ ಸಾಲಿಗ್ರಾಮದಲ್ಲಿ ನನ್ನ ಬದುಕು ಸ್ಟಾರ್ಟ್ ಆಯಿತು. ಆ ನಂತರದಲ್ಲಿ ಒಂದು ಹಂತದಲ್ಲಿ ನಮ್ಮ ತಾಯಿಯವರ ಡಿಪಾರ್ಟ್ಮೆಂಟಿಂದ ಟ್ರೈನಿಂಗಾಗಿ ಹೋಗಬೇಕಾಗತ್ತೆ, ಗುಜರಾತ್ ಗುಜರಾತ್ಗೆ ಹೋಗಬೇಕಾಗತ್ತೆ. ಆ ಸಂದರ್ಭದಲ್ಲಿ ನನ್ನನ್ನು ಏನು ಮಾಡೋದು, ಕರ್ಕೊಂಡೋಗ್ಲಿಕ್ಕಂತೂ ಸಾಧ್ಯ ಇಲ್ಲ, ಸಣ್ಣವನು ಕರ್ಕೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಣ್ಣವರಿದ್ರಿ
ಅಷ್ಟೊತ್ತಿಗೆ ತಂದೆಯವ್ರಿಗಾಯಿತು, ಇವರು ಒಬ್ಬರನ್ನೇ ಕಳಿಸ್ಲಿಕ್ಕೆ ಗುಜರಾತ್ ತನಕ ಕಳಿಸ್ಬೇಕಲ್ಲ, ನಾನು ಹೋಗಬೇಕು ಅಂತಾಯಿತು.
ಒಟ್ಟಿಗೆ.
ಅಲ್ಲೂ ಪ್ರಶ್ನೆ ನಾನೇ ಆಗಿದ್ದೆ, ಇವನ್ನೇನು ಮಾಡೋದು ಅಂತ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಕೂತಿದ್ರು.
ಹಾಂ, ಇವನೇನು ಮಾಡೋದು ಅಂತ.
ಆ ಸಂದರ್ಭದಲ್ಲಿ ಇನ್ನು ತೀರ್ಮಾನ ತಗೊಂಡು ತಾಯಿಯ ತವರಿಗೆ ನನ್ನನ್ನು ಕಳಿಸ್ತಾರೆ, ಕಾಕೋಟು ಪರಂಬು, ಮಂಡೇಟಿರ ಫ್ಯಾಮಿಲಿ.
ತಾಯಿ ದೂರ ಯಾವುದು? ಕೊಡಗು. ಹಾಂ
ಸೊ ಕಾಕೋಟು ಪರಂಬು ನನ್ನ ಚಿಕ್ಕಮ್ಮ ಬಂದು ನಾನು ಕರ್ಕೊಂಡು ಹೋಗ್ತಾರೆ. ಇವತ್ತು ನೆನಪಿದೆ, ಅವರು ನಾವು ನನ್ನನ್ನು ಬಸ್ ಹತ್ತಿಸಿ ಹೋಗುವಾಗ ನಾನು ಹತ್ಕೊಂಡು ಹೋಗಿದ್ದು. ಆವಾಗ ಯಾವುದೋ ಒಂದು ಸರ್ಕಾರ ಸರ್ಕಾರಿ ಬಸ್ಸಲ್ಲ, ಒಂದು ಪ್ರೈವೇಟ್ ಬಸ್ಸು ಬಂದಿದ್ದ ನೆನಪುಗಳಿವೆ, ತಂದೆ ತಾಯಿಗಳ ಜೊತೆ ಬಂದಿದ್ದ ನೆನಪಿದೆ.
ಹಾಂ,
ಆದರೆ ಅವ್ರನ್ನ ಬಿಟ್ಟು ಏಕಾಂತದಲ್ಲಿ ಎಷ್ಟೋ ವರ್ಷಗಳಿರಬೇಕಲ್ಲ, ಈಗ ಆ ಒಂದು ಫೀಲಿಂಗ್ಸಲ್ಲಿ ಹೋಗಿದ್ದು ಇವತ್ತಿಗೂ ನನಗೆ ನೆನಪಿದೆ.
ಕಳೆದಂತ ಅಂದ್ರೆ ಸುದೀರ್ಘ ಟ್ರೈನಿಂಗ್ ಅದು.
ಒಂದು ಎರಡು ತಿಂಗಳ ಟ್ರೈನಿಂಗ್ ಇತ್ತು.
ಓಕೆ ಓಕೆ.
ಸೊ ಹಾಗಾಗಿ ಸೊ ಅಲ್ಲಿಂದ ಕಾಕೋಟುಪುರಮಿನಲ್ಲಿ ಮೂರು ನಾಲ್ಕು ಐದು ಮೂರು ವರ್ಷಗಳು ಅಲ್ಲಿ ವಿದ್ಯಾಭ್ಯಾಸ. ಆ ನಂತರದಲ್ಲಿ ಇವರು ಮರಳಿ ಬಂದು ಇವರೆಲ್ಲ ಸೆಟ್ಲ್ ಆಗಿದ್ರು. ಅಷ್ಟೊತ್ತಿಗೆ ನನಗೆ ಇಲ್ಲಿ ಹೋಗಿ ಹೋಗಿತ್ತು ಬೇರೆ ಎಲ್ಲ ಎಲ್ಲ ನಮ್ಮ ರಿಲೇಟಿವ್ಸ್ ಇದ್ದಿದ್ದು, ಮಕ್ಕಳು, ಆ ಬಾಲ್ಯ, ಅವರು ಆ ಒಂದು ಬಾಲ್ಯ ಇದೆಯಲ್ಲ, ಯಾವುದು ಪ್ರಾಥಮಿಕ ಹಂತದ ಬಾಲ್ಯ ಯಾವತ್ತೂ ಮರಿದೇ ಆಗದೆ ಇರ್ತಕ್ಕಂಥ, ಎಷ್ಟೇ ವಯಸ್ಸಾಗಲಿ ನಿಮಗೆ ನೆನಪಿದ್ದೇ ಇರುತ್ತೆ.
ಅಲ್ಲ ಅಕ್ಕಪಕ್ಕ ಮರೆಯೋದಕ್ಕಾಗೋದಿಲ್ಲ.
ಸೊ ಅಲ್ಲಿಂದ ಹಿಂತಿರುಗಬೇಕಾಯ್ತು. ಹಿಂತಿರುಗಿ ಬರುವಾಗ ಅಷ್ಟೊತ್ತಿಗೆ ಏನಾಗಿತ್ತು, ಇವರಿಗೆ ಟ್ರಾನ್ಸ್ಫರ್ ಆಗಿ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿಗೆ ಟ್ರಾನ್ಸ್ಫರ್ ಆಗಿತ್ತು, ಬನ್ನೂರು ಅಂತಕ್ಕಂಥ ಒಂದು ಜಾಗಕ್ಕೆ.
ಓಕೆ ಓಕೆ.
ಸೊ ಅಲ್ಲಿಗೆ ತಂದೆ ತಾಯಿಗಳ ಹತ್ರಕ್ಕೆ ಬರಬೇಕಾಯ್ತು.
ಹೋದ್ರಿ.
ಅಲ್ಲಿಂದ ಬಂದೆ. ಅಲ್ಲಿ ಒಂದು ಶಾಲೆ ಈಗಲೂ ನೆನಪಿದೆ. ನಾವು ಕೊಡಗಿನಲ್ಲಿ ಓದಿದವರಿಗೆ ಹೊರಗಿನ ಅನುಭವ ಆಗಿರೋದಿಲ್ಲ.
ಅದೇ
ಬಹಳ ಕಷ್ಟಕರ ಸ್ಥಿತಿಯ ಪ್ರಾಥಮಿಕ ಐದನೇ ತರಗತಿಗೆ ಬಂದಾಗ ನಾನು ಸರ್ಕಾರಿ ಶಾಲೆ, ಕೂತ್ಕೊಳ್ಳೋಕೆ ಬೆಂಚಿಲ್ಲ.
ಸರ್ಕಾರಿ
ಇನ್ನೊಂದು ನಾನು ಬ ಇದು ಏನು ಅವ್ರು ಹೀಗೆ ಇವ್ರು ಹೀಗೆ ಅಂತ ನಾನು ಇದು ಮಾಡ್ತಾ ಇಲ್ಲ.
ಹೋಲಿಕೆ ಮಾಡೋದು
ಆದರೆ ಎಲ್ಲೋ ಒಂದು ಕಡೆ ಕೊಡಗಿನಲ್ಲಿ ಹುಟ್ಟಿದವ್ರಿಗೆ ಒಂದು ಸಿಸ್ಟಮ್ ಅಂತಕ್ಕಂಥ ಒಂದು ಇರ್ತದೆ.
ಇರುತ್ತೆ.
ನಾವು ಎಲ್ಲೇ ಹುಟ್ಟಿರಲಿ ಆ ಕೊಡಗಿನ ಒಂದು ವಾತಾವರಣ ನಮ್ಮ ಜೊತೆಗೆ ಇರ್ತದಲ್ಲ. ಸೊ ಏನು ಮಾಡಿದ್ರು ಹೋಗ್ತಾ ಇಲ್ಲ ನನಗೆ ಅದರಲ್ಲಿ. ಹಾಗೂ ಒಂದಷ್ಟು ಆ ಬಾಲ್ಯದಲ್ಲಿ ಒಂದು ಸಣ್ಣ ನೆನಪು, ಒಂದೆರಡು ತಿಂಗಳಿತ್ತು. ಅಷ್ಟೊತ್ತಿಗೆ ಪುನಃ ಅಲ್ಲಿಂದ ಮನೆ ಚೇಂಜ್ ಮಾಡಬೇಕಾಯ್ತು, ಬನ್ನೂರಿಂದ ತಾಲೂಕು ಹೆಡ್ ಕ್ವಾರ್ಟರ್ಸಿಗೆ, ಟಿ ನರಸೀಪುರಕ್ಕೆ, ತಿರುಮಕೂಡಲು ನರಸೀಪುರ. ಈಗ ಕುಂಭಮೇಳ ನಡೀತು ನೋಡಿ ಇತ್ತೀಚೆಗೆ ರೀಸೆಂಟಾಗಿ, ಅಲ್ಲಿಗೆ ಶಿಫ್ಟ್ ಆಗಬೇಕಾಯ್ತು.
ತುಂಬ ರೀಸೆಂಟಾಗಿ ನಡೆಯುತ್ತಲ್ಲ, ಎರಡು ಕೂಡ ಕಾವೇರಿ ತೀರದೇ ಪ್ರದೇಶಗಳು.
ಕಾವೇರಿ ತೀರದೆ, ಕಾವೇರಿ ತೀರ, ಎಸ್ ಕಾವೇರಿ ತೀರದೆ.
ಕಾಕೋಟುಪರಂಬು ಕೂಡ ಅದು ಕೂಡ
ಸೊ ಟಿ ನರಸೀಪುರಕ್ಕೆ ಶಿಫ್ಟ್ ಆದ್ವಿ ಮನೆ. ಅಲ್ಲಿ ಹೋದಾಗ ಸ್ವಲ್ಪ ಹೊಸ ಶಾಲೆ, ಮತ್ತೆ ಈ ಬನ್ನೂರು ಶಾಲೆ ಬಿಟ್ಟು ಮತ್ತೆ ಅಲ್ಲಿ ಶಾಲೆ ಬೇರೆ.
ಅಲ್ಲಿ ಬೇರೆ.
ಅಲ್ಲಿ ಸುದೀರ್ಘ ಒಂದಷ್ಟು ವರ್ಷಗಳು ನಾವು ಇದ್ವಿ.
ಅಂದರೆ ಎಷ್ಟು
ಐದನೇ ತರಗತಿಯಿಂದ ಆರನೇ ತ ಆರು ಐದನೇ ತರಗತಿಗೆ ಆರನೇ ನಾಲ್ಕು ಮೂರು ನಾಲ್ಕು ಇಲ್ಲಿ ಕಾಕಟಪುರಂಬು, ಐದರಿಂದ ಸೆಕೆಂಡ್ ಪಿ ಯುವರೆಗೆ ಟಿ ನರಸೀಪುರದಲ್ಲೇ ಒಂದೇ ಕಡೆ ಒಂದೇ ಕಡೆ ಎಲ್ಲ ಶಾಲೆ, ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜ್ ತನಕ ಅಲ್ಲಿ.
ಅಲ್ಲೇ ಒಂದೇ ಕಡೆ ಸೆಟ್ಲ್ ಆದ್ರೆ
ಅಲ್ಲಿಂದ ಆದಮೇಲೆ ಸುಮಾರು ಏಯ್ಟಿ ಫೈವ್ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಮ್ಮ ತಾಯಿಗೆ ಕೊಡಗಿಗೆ ಟ್ರಾನ್ಸ್ಫರ್ ಆಗುತ್ತೆ. ಯಾಕೆಂತಂದರೆ ಸುದೀರ್ಘ ವರ್ಷಗಳು ಅಲ್ಲಿ ಸೇವೆ ಮಾಡೋದ್ರಿಂದ ಕೊಡಗಿಗೆ ಹೋಗಬೇಕು ಅಂತ ಅವ್ರಿಗೂ ಮನಸ್ಸು ಬಂತು. ತಂದೆಯವ್ರಿಗೆ ಭಾಳ ಆಕರ್ಷಣೆ ಇತ್ತು ಕೊಡಗಿಗೆ ಬರಬೇಕು ಅಂತ.
ಕೊಡಗಿಗೆ
ಸೊ ಅವ ಒತ್ತಡದಲ್ಲೂ ಕೂಡ ಇದು ಮಾಡಿ ಕೊಡಗಿಗೆ ಟ್ರಾನ್ಸ್ಫರ್ ತಗೊಂಡ್ರು. ಮೂರ್ನಾಡಿಗೆ ಬರ್ತಾರೆ, ಕ್ವಾರ್ಟರ್ಸ್ ಸಿಗುತ್ತೆ, ಮೂರ್ನಾಡಿಗೆ ಬರ್ತಾರೆ. ತಂದೆಗೆ ಟ್ರಾನ್ಸ್ಫರ್ ಸಿಕ್ಕಿರೋದಿಲ್ಲ.
ಹಾಂ
ಡೆಪ್ಯುಟೇಷನ್ ಕೊಳ್ಳೇಗಾಲ, ಟಿ ನರಸೀಪುರ ಹಾಗೂ ಪಿರಿಯಾಪಟ್ಟಣ, ಮೂರು ತಾಲೂಕುಗಳು.
ಮೂರು
ನನಗೊಬ್ಬ ತಮ್ಮ ಹುಟ್ಟಿರ್ತಾನಾಗ, ಅವನು ನರ್ಸರಿ ಯು ಕೆ ಜಿ ಲೆವೆಲ್ಲಿಗೆ, ಮಾದೇಟಿರ ತಿಮ್ಮಯ್ಯ ಅಂತ ಹೆಸರು, ಅವರು ಎಲ್ರಿಗೂ ಚಿರಪರಿಚಿತರೆ. ಚಿಕ್ಕವನು, ಅವನಲ್ಲಿ ಶಾಲೆಗೆ ಸೇರಿಸಿದ್ದೀವಿ. ತಾಯಿ ಒಬ್ಬರೇ, ಕರ್ಕೊಂಡು ಬಂದಿಲ್ಲ. ತಂದೆ ಡ್ಯೂಟಿಗೆ ಹೋಗ್ಬೇಕು, ಇವನ್ ಶಾಲೆಗೆ ಹೋಗ್ಬೇಕು.
ನೋಡ್ಕೋಬೇಕು.
ನಂದೇನಾಗಿದೆ, ನನಗೆ ಅಷ್ಟೊತ್ತಿಗೆ ಸ್ವಲ್ಪ ಮೈಂಡ್ ಸ್ವಲ್ಪ ಚೇಂಜ್ ಆಯಿತು. ಎಜುಕೇಷನ್ನು ಪಿ ಯು ಸಿ ಸ್ವಲ್ಪ ಹೆಲ್ಡಪ್ ಆಯಿತು. ನಾನು ಓದಿನಲ್ಲಿ ಭಾಳ ದಡ್ಡ, ತುಂಬ ಫಾಸ್ಟ್, ನಾನು ಭಾರಿ ದಡ್ಡ ಅಂದ್ರೆ ದಡ್ಡನೇ, ಅದರಲ್ಲಿ ಹೇಳ್ಕೊಳ್ಳೋಕ್ಕೇನು ಮುಲಾಜೇನಿಲ್ಲ, ಲೆಕ್ಕ ತಲೆಗೆ ಹತ್ತಾ ಇರಲಿಲ್ಲ.
ಫಸ್ಟು
ಸೊ ಹಾಗಾಗಿ ನಾನು ಕಾಮರ್ಸ್ ತೊಗೊಂಡಿದ್ದೆ. ಕಾಮರ್ಸು ತುಂಬ ಹೊರೆ ಅಂತ ಅನ್ನಿಸ್ತು, ಡಿಸ್ಕಂಟಿನ್ಯೂ ಮಾಡಿದೆ. ಆರ್ಟ್ಸಿಗೆ ಬಂದೆ. ಆರ್ಟ್ಸಿಗೆ ಬಂದು ಸ್ವಲ್ಪ ಕಾಲೇಜ್ ಲೈಫ್ ಅಲ್ವಾ, ಸ್ವಲ್ಪ ಡೈವರ್ಷನ್ಗಳು ಜಾಸ್ತಿ ಆಯಿತು.
ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಪಾಸ್ ಆಗ್ಬೋದು ಅಂತ
ಡೈವರ್ಷನ್ ಜಾಸ್ತಿ ಆದ ತಕ್ಷಣ ನಾನು ಬೇಡ, ಈ ಈ ಎಜುಕೇಷನ್ ಬೇಡ ಅಂದ್ಕೊಂಡು ಇಮ್ಮಿಡಿಯೇಟ್ ಡೈವರ್ಷನ್ ತೊಗೊಂಡೆ. ಮೈಸೂರಿನ ಎನ್ I E ಸಂಸ್ಥೆ, ಎನ್ I E ಸಂಸ್ಥೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್, ಆ ಸಂಸ್ಥೆಯ ಒಂದು ಅಂಗ diploma, I T I diploma ಅಂತ ಒಂದು ಕೋರ್ಸ್ ಇತ್ತು.
ಎನ್ನೆ
ಅಲ್ಲಿಗೆ ಸೇರಿಕೊಂಡೆ ನಾನು. ಯಾ ಅದಕ್ಕೆ ಕಾರಣ ಏನು ಅಂತಂದರೆ, ಅಲ್ಲಿ ನನ್ನ ಒಬ್ಬ ಸ್ನೇಹಿತ ಇದಕ್ಕೆ ಸೇರ್ಕೊಳ್ತಾನೆ, ಅವನ ಜೊತೆಗೆ ನಾನು ಸೇರಿಕೊಂಡೆ.
ಅವನ ಜೊತೆ ನೀವು
ಯಾಕೆಂತಂದ್ರೆ ಅಲ್ಲಿ ಇದೆಲ್ಲ ಇರೋದಿಲ್ಲ, ಸ್ವಲ್ಪ ಪ್ರಾಕ್ಟಿಕಲ್ ಕೆಲಸಗಳಿರ್ತಾವಲ್ಲ.
ಅಲ್ಲಲ್ಲ, ಈ ವಿಚಾರದಲ್ಲಿ ಸುಮಾರು ಜನಕ್ಕೆ ಹಂಗೆ ಇರುತ್ತೆ. ಈಗ ಟೆಂತ್ ನೈನ್ತ್ ಮುಗಿದ ತಕ್ಷಣ ಟೆಂತ್ಗೆ ಬೇರೆ ಯಾವುದೋ ಸ್ಕೂಲ್ಗೆ ಹಾಕೊಂಡಿರ್ತಾರೆ, ಇಲ್ಲಾಂದ್ರೆ ಸೆವೆಂತ್ ಆದ ತಕ್ಷಣ ಏಯ್ತ್ಗೆ ಬೇರೆ.
ಹೌದು ಹೌದು,
ನನ್ನ ಸ್ನೇಹಿತ ಎಲ್ಲಿಗೆ ಹೋಗ್ತಾನೆ ಅಲ್ಲಿಗೆ ನಾವು ಹೋಗ್ಲಿಕ್ಕೆ ಟ್ರೈ ಮಾಡ್ತೀವಿ, ಒಬ್ಬನಾಗಿ ಹೋಗ್ಲಿಕ್ಕೆ ಇಲ್ಲಿ ಬಯಸೋದಿಲ್ಲ.
ಹಾಂ, ಒಬ್ಬನಾಗಿ. ಆದರೆ ನನ್ನ ಇದು ಮೈಂಡಲ್ಲಿ ಏನಿತ್ತು ಅಂತಂದರೆ, ಈ ಪಠ್ಯಕ್ರಮಗಳನ್ನು ಕಲಿಯೋದಕ್ಕಿಂತ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಏನೋ ಒಂದು ಅಲ್ಲಿ ತಗೊಂಡಿದ್ದು ನಾನು ಸಿವಿಲ್ ಡ್ರಾಫ್ಟ್ಸ್ಮನ್ ಅಂತ, ಕನ್ಸ್ಟ್ರಕ್ಷನ್ ಫೀಲ್ಡಿಗೆ ಸಂಬಂಧಪಟ್ಟಿದ್ದು.
ಏನದು? ಓಕೆ ಓಕೆ
ಸೊ ಅಲ್ಲಿ ಎಲ್ಲ ಕೆಲಸಗಳು, ಆಚಾರ್ಯ ಕೆಲಸ ಏನು, ಗಾರೆ ಕೆಲಸದಿಂದ ಹಿಡಿದು ಡ್ರಾಯಿಂಗ್ ಏನು ನಾವು ಸ್ಕೆಚ್ ಮಾಡ್ತೀವಲ್ಲ ಅದೆಲ್ಲ ಇರ್ತದಲ್ಲ.
ಹಾಂ,
ಸೊ ಅಲ್ಲಿಗೆ ಅಟ್ರಾಕ್ಟ್ ಆದೆ. ಇಮಿಡಿಯೇಟ್ ಅಲ್ಲಿಂದ ಲೈಫ್ ಶಿಫ್ಟ್ ಆಯಿತು. ಅಷ್ಟೊತ್ತಿಗೆ ಏನಾಯಿತು, ತಾಯಿ ಮೂರ್ನಾಡಿಗೆ ಶಿಫ್ಟ್ ಆದರು ಕ್ವಾರ್ಟರ್ಸಿಗೆ.
ಅಂದರೆ ನಿಮಗೆ ಕ್ರಿಯೇಟಿವಿಟಿ ಬಗ್ಗೆ ಆಸಕ್ತಿ.
ಸ್ವಲ್ಪ ಕ್ರಿಯೇಟಿವಿಟಿ ಬಗ್ಗೆನೇ ನನಗೆ ಸುಮ್ಮನೆ ಕೂರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹಾಂ,
ಆದರೆ ಇಷ್ಟೆಲ್ಲ ಚುರುಕಿತ್ತಿಲ್ಲ ಅಲ್ಲೇನಂದ್ರೆ ವಾತಾವರಣ ಆ ರೀತಿ ಇತ್ತಲ್ಲ, ಮತ್ತು ಕೋ ಎಜುಕೇಷನ್ ಇರಲಿಲ್ಲ ಅಲ್ಲಿ ನಮಗೆ. ಸೊ ಹಾಗಾಗಿ ಫ್ರೆಂಡ್ಸು ಒಂದು ಒಂದು ಸರ್ಕಲ್ ಇವತ್ತಿಗೂ ಕಾಂಟ್ಯಾಕ್ಟ್. ಈಗ ವಾಟ್ಸಪ್ಪು ಇದೆಲ್ಲ ಬಂದ ಮೇಲೆ, ಫೇಸ್ಬುಕ್ ಎಲ್ಲ ಬಂದ ಮೇಲೆ ಕಡ್ ಹುಡುಕಾಡ್ಕೊಂಡು ನಾನು ಇವತ್ತು ಯಾರನ್ನೂ ಮೀಟ್ ಆಗಿಲ್ಲ, ಕೆಲವ್ರನ್ನ ಮೀಟ್ ಆಗಿಲ್ಲ.
ಎಲ್ಲ ಹುಡ್ಕಾಡ್ಕೊಂಡು
ಮೂವತ್ತು ಮೂವತ್ತೈದು ವರ್ಷ ಆಯಿತು. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಫೇಸ್ಬುಕ್ಕಲ್ಲಿ ನೋಡಿ ಒಂದು ಮೂರು ವರ್ಷದ ಹಿಂದೆ ನನ್ನನ್ನು ಕಾಂಟ್ಯಾಕ್ಟ್ ತೊಗೊಂಡ್ರು. ಸೊ ಒಂದಿಬ್ಬರು ಒಂದು ನಾಲ್ಕೈದು ಜನ ಮೀಟ್ ಆಗಿದ್ದೆ, ಅದು ಬಿಟ್ಟರು ಬೇರೆ ಯಾರನ್ನೂ ಮೀಟ್ ಆಗಿರಲಿಲ್ಲ.
ಬಹಳ ಖುಷಿ ಕೊಡುವಂತಹ ಸಂದರ್ಭಗಳದು
ಅಯ್ಯೋ ಖಂಡಿತವಾಗ್ಲು. ಅಷ್ಟೊತ್ತಿಗೆ ಏನಾಯಿತು, ತಂದೆಯವರಿಗೆ ಪಿರಿಯಾಪಟ್ಟಣ ಡೆಪ್ಯುಟೇಷನ್ ಸಿಕ್ತು. ಪಿರಿಯಾಪಟ್ಟಣ ಡೆಪ್ಯುಟೇಷನ್ ಸಿಕ್ಕಿದಾಗ ಮನೆ ಶಿಫ್ಟ್ ಮಾಡೋಣ ಅಂತಾಯಿತು. ಸೊ ಹಾಗಾಗಿ ತಮ್ಮನನ್ನು ಟಿ ಸಿ ತೆಗೆದು ನೆಕ್ಸ್ಟ್ ಇದಕ್ಕೆ ಇದು ಮಾಡ್ರು. ನಾನು ಮೈಸೂರಿಗೆ ಶಿಫ್ಟ್ ಆದೆ ಪೇಯಿಂಗ್ ಗೆಸ್ಟ್ಗೆ. ಒಬ್ಬ ಸೌಕ್ಲು ದೂರದ ರಿಲೇಷನ್ ಮನೆ, ಅಲ್ಲೇ ಒಯ್ದುಕೊಂಡು ಏಯ್ಟಿ ಫೈವ್ ಏಯ್ಟಿ ಫೈವ್ನಲ್ಲಿ ನಾನು ಮೈಸೂರಿಗೆ ಶಿಫ್ಟ್ ಆದೆ. ಅಲ್ಲಿಗೆ ಕಾಲೇಜಿಗೆ ಹೋಗ್ತಾ ಇದ್ದೆ. ತುಂಬ ಅಲ್ಲೊಬ್ಬ ಕ್ರಿಶ್ಚಿಯನ್ ಒಬ್ಬ ಫ್ರೆಂಡ್ ಇದ್ದ, ಕ್ರಿಸ್ಟಿ ಅಂತ, ತುಂಬ ನೆನಪಿಸ್ಕೊಳ್ತೀನಿ ಅವನ್ನ. ಯಾಕೆಂತಂದರೆ ಯಾಕೆ ಅಂತ ಹೇಳ್ತೀನಿ ಕೇಳಿ, ಆ ಇಂಟ್ರೆಸ್ಟಿಂಗು. ಒಬ್ಬರೇ ಇದ್ದಾಗ ಏನು ಮಾಡ್ಕೊಳ್ಳಿಕ್ಕಾಗುತ್ತೆ ಈ ಬ್ಯುಸಿನಲ್ಲಿ, ಒಂದು ಬುತ್ತಿಗಾಗಲಿ ತಿಂಡಿಗಾಗಲಿ.
ಆ ಟೈಮಲ್ಲಿ.
ತಂದೆಗೂ ಮಾಡಿಡಬೇಕು, ತಮ್ಮ ಬರೋಗ ಅವನಿಗೂ ಏನಾದ್ರು ಮಾಡಬೇಕು. ಏನಿಲ್ಲ, ಒಂದು ಬೇಳೆ ಸಾರು, ಒಂದು ಅನ್ನ, ತಿಂಡಿಗೇನು ಅಂತ ಉಪ್ಪಿಟ್ಟು ಬಿಟ್ಟರೆ ಕಿಚಡಿ, ಎರಡೇ ಸಿಂಪಲ್.
ಅನ್ನ ಸಿಂಪಲ್.
ಬುತ್ತಿ ತಗೊಂಡೋದಿದೆ ಹಣೆ ಬರೋದು ಆಯ್ತಾ.
ಬಹುಶಃ ಆಲ್ಮೋಸ್ಟ್ ಎಲ್ಲ ಬ್ಯಾಚುಲರ್ಗಳ ಹಣೆ ಬರನೇ ಇಷ್ಟು.
ಇವಾಗ ಬಿಡಿ ಅಲ್ಲಿ ಸಿಗುತ್ತೆ ಹೋಟ್ಲು, ಬಟ್ ಅಲ್ಲೂ ಇಲ್ಲ ಈಗ ಮನೆಗೆ.
ಆನ್ಲೈನ್ ಸಿಗುತ್ತೆ, ಮನೆಗೆ ಬರುತ್ತೆ ಈಗ
ಸೊ ಈ ಬುತ್ತಿ ತಗೊಂಡಲ್ಲಿ ಕ್ರಿಸ್ಟಿನ ಯಾಕೆ ನೆನೆಸ್ಕೊಳ್ತೀನಿ ಅಂತಂದರೆ, ಒಂದು ಮೈಸೂರು ಗಾಂಧಿನಗರದಲ್ಲಿ ಮನೆ, ನಾನು ಇದನ್ನು ತಗೊಂಡು ಹೋಗೋದಿಲ್ಲ, ಏನು ನಿಂದು ಇದು, ಅದನ್ನು ಕೊಡಿಲಿ.
ಮನೆ ತಂದ್ಕೊಡು
ಇವನು ಒಳ್ಳೊಳ್ಳೆ ಮಟನ್ನು, ಚಿಕನ್ನು, ಪೋರ್ಕ್ ಇದೆಲ್ಲ ಮಾಡ್ಕೊಂಡು ನಾವು ಶೇರ್ ಮಾಡಿಕೊಂಡು ಭಾಳ ಮಜಾ ಇತ್ತು.
ಐಟಮ್ಸ್ ಮಾಡ್ಕೊಂಡು ಬರ್ತಿದ್ದ.
ಸೊ ಆ ಫ್ರೆಂಡನ್ನು ಇವತ್ತು ನೆನೆಸ್ಕೊಳ್ತೀನಿ. ಸೊ ಅಲ್ಲಿಂದ ಆಯಿತು ಏಯ್ಟಿ ಸಿಕ್ಸ್ನಲ್ಲಿ ಇಲ್ಲಿಗೆ ಶಿಫ್ಟ್ ಆದ ತಕ್ಷಣ ಏನಾಗುತ್ತೆ, ತಂದೆಯವರಿಗೆ ಆರೋಗ್ಯ ಕೆಡುತ್ತೆ. ನನಗೊಂದ್ಸರಿ ಆರೋಗ್ಯ ಕೆಡುತ್ತೆ ಮೈಸೂರಿನಲ್ಲಿ. ತಂದೆಯವರು ಏನೋ ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ತೀವಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲೋ ಒಂದು ಕಡೆ ಒಂದು ದುಃಖನೂ ಆಗುತ್ತೆ ಹೇಳ್ಕೊಳ್ಳಿಕ್ಕೆ. ನಾನು ಹುಷಾರಿಲ್ಲದೆ ಮಲಗಿರ್ತೀನಿ ಒಂದಷ್ಟು ದಿನ. ನನ್ನನ್ನು ನೋಡಲಿಕ್ಕೆ ತಂದೆಯವರು ಮೈಸೂರಿನಲ್ಲಿ ಒಂದು ಸ್ಟ್ಯಾಂಡಿಂಗ್ ಡೇಟ್ ಮೀಟಿಂಗ್ ಅವರಿಗೆ. ಸೊ ಅದು ಆಯಿತು ಇದು ಆಯಿತು ನೋಡ್ಕೊಂಡು ಹೋಗೋಣ ಅಂತ ಬಂದರು. ಬಂದಾಗ ಅಷ್ಟೊತ್ತಿಗೆ ನನ್ನ ತಮ್ಮನಿಗೆ ಮನೆಯ ಹಿಂದಿರ್ತಕ್ಕಂಥ ಒಂದು ಮನೆಯ ನಾಯಿ ಕಚ್ಚಿರುತ್ತೆ. ಸೊ ನಾಯಿ ಕಚ್ಚಿದೆ ಈಗೀಗೆ ಅದು ಇದು ಅಂತೇಳಿ ಭಾಳ ವರ್ಷ ಆದಮೇಲೆ, ಒಂಬತ್ತು ವರ್ಷ ಆದಮೇಲೆ ಹುಟ್ಟಿದ ತಮ್ಮ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ನೆಕ್ಸ್ಟ್ ವೀಕ್ ನಾನು ಹೊರಟು ಬರ್ತೀನಿ, ಜೂನ್, ಮೇ ಎಂಡ್ ಜೂನ್ ಹೊರಟು ಬರ್ತೀನಿ. ಅಷ್ಟೊತ್ತಿಗೆ ಅವನಿಗೆಲ್ಲ ಕ್ಯೂರ್ ಆಗಿರುತ್ತೆ. ಬಂದು ಯಾಕೆ ಅಂತ ಗೊತ್ತಿಲ್ಲ, ಯಾಕೆ ಎಲ್ಲೋ ಒಂಥರ ಕಾಕತಾಳೀಯವಾಗಿ ವಿಧಿ ನಮ್ಮನ್ನು ಎಳ್ಕೊಳ್ಳುತ್ತೋ ಏನು ಅಂತ ಗೊತ್ತಿಲ್ಲ. ಬೆಳಿಗ್ಗೆ ತಿಂಡಿ ತಿಂತಾ ಇರ್ತೀವಿ, ತಂದೆ ಮತ್ತು ನಾನು ಟೇಬಲ್ ಕೂತು ತಿಂಡಿ ತಿಂತಾ ಇರ್ತೀವಿ. ತಾಯಿಯವರು ಡ್ಯೂಟಿಗೆ ಹೊರಡ್ಲಿಕ್ಕೆ ಹೊರಟಿರ್ತಾರೆ. ತ ತಮ್ಮ ಕೊಡಗು ವಿದ್ಯಾಲಯಕ್ಕೆ ಅಲ್ಲಿಂದ ಬರೋದು ವ್ಯಾನ್, ಅವನಿಗೆ ಹತ್ಸೆ ಆಗಿದೆ ಮೂರ್ನಾಡಲ್ಲಿ.
ಇದೆಲ್ಲ ಮೂರ್ನಾಡು ಕತೆ.
ತಂದೆಯವರೇನೋ ಚೇಂಜಸ್ ಕಾಣ್ತೀನಿ ನಾನು. ಯಾಕೆಂತಂದರೆ ತಂದೆಯವ್ರನ್ನ ತುಂಬ ಚೇಂಜಸ್ ಕಂಡೇ ಇಲ್ಲ. ಎಲ್ಲ ಕೊಡಗಿನ ಎಲ್ಲ ಇದು ಇತ್ತು ಹ್ಯಾಬಿಟ್ಸ್ ಅವರಿಗೆ, ಹೇಳ್ಬೇಕು ಅಂತಿಲ್ಲಲ್ಲ. ಸೊ ಅಷ್ಟೇ ಗಟ್ಟಿಮುಟ್ಟಾಗೂ ಇದ್ದವರು. ಸೊ ಅವತ್ತೇನೋ ಚೇಂಜಸ್ ಕಾಣ್ತೀನಿ ನಾನು. ಚೇಂಜಸ್ ಕಂಡಾಗ ಯಾಕೆ ಹಾಂ ಬಾಡಿ ಇದರಲ್ಲಿ ತುಂಬ ಕಟ್ಟುನಿಟ್ಟು, ಅಷ್ಟೇ ಪ್ರೀತಿಯ ಮನುಷ್ಯ.
ಬಾಡಿ ಲ್ಯಾಂಗ್ವೇಜಲ್ಲಿ
ಏನಾಗಿದೆ, ಏನು ಕತೆ, ಅದು ಇದು ಅಂತ ಕೇಳಿದಾಗ ಯಾಕೋ ಸ್ವಲ್ಪ ಹೊಟ್ಟೆ ನೋವು. ಯಾವತ್ತೂ ಆ ರೀತಿ ಹೇಳಿದ ಮನುಷ್ಯ ಅಲ್ಲ. ಸರಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾ ಎಂತ ಮಾಡಿದೆ, ಇಲ್ಲ ಬೇಡ ಇಲ್ಲ ಅಂತ ಮಾತಾಡ್ತಿದ್ದಾಗೇನೆ ಇವರು ಸ್ವಲ್ಪ ಅನ್ಈಸಿ ಅಂತ ಅನ್ನಿಸ್ತು. ಇಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ಬೇಕು. ಬಟ್ ಹೇಗೆ ಕರ್ಕೊಂಡು ಹೋಗೋದು, ಮಳೆ ಜಿಟಿ ಒಂಥರ ಆಗಿನ ಮಳೆ ನೆನಪಾಗುತ್ತೆ ನಿಮಗೆ, ಈಗ ಬರೋರು ಅಂತ ಬಂದು ಹೋಗುತ್ತೆ, ಈಗ ಆಗಲ್ಲ, ಸೀ ಅಂದ್ಕೊಂಡು ಹೊಡಿತಾ ಇದ್ದಿದ್ದು.
ಎಂತ ಮಳೆ, ಅದೇ ಮುನ್ಸೂಚನೆ ಕೊಟ್
ಪ್ರಥಮ ಬಾರಿಗೆ ನನ್ನ ತಂದೆಯನ್ನು ಕೂರಿಸ್ಕೊಂಡು ಜಾವಾ ಬೈಕ್ನಲ್ಲಿ ಮಡಿಕೇರಿಗೆ ಬರ್ತೀನಿ, ಆಗ ಅಶ್ವಿನಿ ಹಾಸ್ಪಿಟ್ಲಿಗೆ ಮಳೆನಲ್ಲಿ ಅಡ್ಮಿಟ್ ಮಾಡಿಕೊಂಡ್ರು.
ಆ ಮಳೆಯಲ್ಲೂ.
ಒಂದಷ್ಟು ಟೆಸ್ಟ್ಗಳು, ನನ್ನ ತಂದೆಯ ಕಸಿನ್ ಟ್ಯೂಟರ್ ಆಗಿರ್ತಾರೆ, ಕಡೆಗೆ ಅವರು ಬಂದು ಹೇಳಿದಾಗ ನಮಗೆ ಒಂದು ಶಾಕ್ ಆಗುತ್ತೆ, ಕ್ಯಾನ್ಸರ್ ಸಿಂಪ್ಟಮ್ ಇದೆ, ಇವ್ರು ಇನ್ನೂ ಡಯಾಗ್ನೋಸ್ ಕರೆಕ್ಟಾಗಿ ಮಾಡ್ತಾ ಇಲ್ಲ, ಆ ಹೊಟ್ಟೆಯಿಂದ ನೀರು ತೆಗಿತಾ ಇದ್ರೆ ಡೇಂಜರ್, ಇದನ್ನು ಇಲ್ಲಿ ಬೇಡ, ಇಲ್ಲಿ ಶಿಫ್ಟ್ ಮಾಡಿಬಿಡು ನೀನು ಬೇಡ ಅಂತ. ಒಂಥರ ಮೆಚುರಿಟಿ ಆಗ ನನಗೆ ಸ್ವಲ್ಪ ಬಂದಿತ್ತು.
ತಂದೆಯವ್ರಿಗೆ ಮೊದಲು ಗೊತ್ತಿರಲಿಲ್ಲ ಇದು,
ಇಲ್ಲ, ಗೊತ್ತಿರಲಿಲ್ಲ. ಗೊತ್ತಿದ್ರು ಏನಾದರೂ ಸಹಿಸ್ಕೊಂಡಿದ್ರೋ, ಯಾಕೆ ಹೇಳೋದು, ಅದು ಇದು ಅಂತ ಏನಾದರೂ ಇದ್ದಿರೋ ಇರ್ಬೋದು.
ಒಳಗಿಟ್ಕೊಂಡಿರೋ ಗೊತ್ತಿ ಗೊತ್ತಾಗಬಾರ್ದು
ನನ್ನ ಕೋರ್ಸ್ ಏನಾದ್ರು ನಡೀತಾ ಇತ್ತು, ಒಳ್ಳೆ ಪೀಕ್ ಟೈಮ್ ಅದು, ಫೀಲ್ಡ್ ಸರ್ವೆ ಕ್ಲಾಸಸ್ಸು ಮತ್ತು ಮೇಯ್ನ್ ಕ್ಲಾಸಸ್ ಎಲ್ಲ ನಡೀತಾ ಇದ್ದ ಟೈಮ್ ಅದು.
ಆ ಟೈಮ್ ಅದು.
ಬ್ರೇಕಪ್ ಆಗೋಯ್ತು ನನಗೆ, ಹೋಗೋದು ಬರೋದು ನಾನು ಕ್ಯಾಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಇಲ್ಲಿ ಇದು ನೋಡ್ಕೋಬೇಕು, ಅದು ಅದು ನೋಡ್
ಹಾಂ, ಏನು ಮಾಡಬೇಕು. ಕಡೆಗೆ ಲೆಕ್ಚರರ್ ಭಾಳ, ನನ್ನ ಇನ್ಸ್ಟ್ರಕ್ಟರ್ನಿದ್ರು, ಆ ಕ್ರಿಸ್ಟಿಗೂ ನನಗೂ ಭಾಳ ಫೇವರು, ಭಾಳ ಫೇವರ್ ಅಂದರೆ ಬೇರೆ ಬೇರೆ ವಿಷಯಗಳಲ್ಲಿ. ಸೊ ಹಾಗಾಗಿ ಅವರಂತೂ ಹೇಳಿದ್ರು, ಇಲ್ಲ ನೀನು ಬಾ, ನಾನು ಏನಾದರೂ ಮಾಡೋಣ ಅಂತ. ಬಟ್ ಸರ್ವೆ ಕ್ಲಾಸಸ್ನ ನಾನು ಅಷ್ಟು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂತಂದರೆ ಅದರ ಪರಿಣಾಮಗಳು ಏನೇನೋ ಆಗ್ಬಿಡುತ್ತೆ ನಾಳೆ. ಸೊ ಅಲ್ಲಿಗೆ ನೋಡಿದೆ ಅಂತೂ ಏನೋ ಮಾಡೋಣ ಅಂದ್ಕೊಂಡು ಹೋಗಿ ಬರ್ತಾಯಿದ್ದೆ ಹೋಗಿ ಬರ್ತಾಯಿದ್ದೆ, ಕಡೆಗೆ ಆಗೋದಿಲ್ಲ ಅಂತೇಳಿ ಮಣಿಪಾಲಿಗೆ ಶಿಫ್ಟ್ ಮಾಡಿದೆ. ಮಣಿಪಾಲಿಗೆ ಶಿಫ್ಟ್ ಮಾಡಿ ಎಲ್ಲ ಬಿಟ್ವೀನ್ ಸಿಕ್ಸ್ಟೀನ್ ಡೇಸ್ ನಾನು ಬಂದಿದ್ದು, ಅಡ್ಮಿಟ್ ಮಾಡಿದ್ದು, ಮಣಿಪಾಲ್ಗೆ ಹೋಗಿದ್ದು, ಸಿಕ್ಸ್ಟೀನ್ ಡೇಸಲ್ಲಿ ಎಲ್ಲ ಕೊಲ್ಯಾಪ್ಸ್.
ಇಷ್ಟೆಲ್ಲ ಆಗಿದೆ.
ಅಪ್ಪ ತೀರ್ಕೊಳ್ತಾರೆ. ತೀರ್ಕೊಳ್ಳೋ ಅಷ್ಟೊತ್ತಿಗೆ ನನಗೆ ಗ್ಯಾಪ್ ಆಗ್ಬಿಡ್ತು. ನಾವು ಒಂದು ಎಜುಕೇಷನ್ನು ಇದಾಗ್ತಾ ಇಲ್ಲ, ಬಟ್ ಈ ರೀತಿಯೂ ಒಂದು ಹೊಡೆತ ಬಿತ್ತು. ನಾನೇನು ಓದಬೇಡ ಏನು ಅಂತ ಯಾರು ತಾಯಿನೂ ಹೇಳಿಲ್ಲ, ಏನೂ ಹೇಳಿಲ್ಲ, ಸಪೋರ್ಟ್ ಮಾಡ್ತಾಯಿದ್ರು.
ಬಟ್ ಅಪ್ಪನ ನೋಡ್ಕೋಬೇಕಾದ ಜವಾಬ್ದಾರಿ ನಿಮ್ಮ ಮೇಲೆ ಇತ್ತು.
ಜವಾಬ್ದಾರಿನೂ ಬಂತು, ಯಾಕಂದರೆ ತಾಯಿ ಸರ್ವಿಸ್ನಲ್ಲಿದ್ದಾರೆ, ತೋಟ ಬೇರೆ ಮಾಡಿದ್ವಿ ಬಂದು. ಸೊ ಇದೆಲ್ಲ ಆಗುವಾಗ ನನಗೂ ಯಾಕೋ ಎಜುಕೇಷನ್ನು ಒಂಥರ ಎಜುಕೇಷನ್ ನನಗೆ ತಲೆಗೆ ಅಷ್ಟೇನು ಇದಿರಲಿಲ್ಲ.
ಹಾಂ,
ಸೊ ಹಾಗಾಗಿ ಬೇಡ ಅಂತಾಯಿತು. ಇನ್ನು ನಾನು ನೋಡ್ಕೊಳ್ದೆ ಮನೇಲಿ ಇಟ್ಕೊಳ್ತೀನಿ, ಜಿಗುಪ್ಸೆ ನನಗೆ ಒಳಗೇನೆ ಜಿಗುಪ್ಸೆ ಆಯಿತು.
ಒಂದು ರೀತಿಯಲ್ಲಿ ಜಿಗುಪ್ಸೆ ಅದರ ಬಗ್ಗೆ.
ಸೊ ಅಲ್ಲಿಗೆ ಡಿಸ್ಕಂಟಿನ್ಯೂ ಮಾಡಿದೆ ಡಿಸ್ಕಂಟಿನ್ಯೂ ಮಾಡಿದೆ ಎಲ್ಲ ಆಯಿತು. ಮೂರ್ನಾಡು ನನ್ನ ಜೀವನದ ತಿರುವಿನ ಘಟ್ಟ. ಏಯ್ಟಿ ಸಿಕ್ಸ್
ಅದಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ತಂದೆಯವ್ರಿಗೆ ಎಷ್ಟು ಏಜ್ ಆಗಿತ್ತಾಗ?
ಫಾರ್ಟಿ ಫೋರ್, ನಲವತ್ನಾಲ್ಕು ವರ್ಷ, ಸಣ್ಣ ಏಜ್, ನಲವತ್ನಾಲ್ಕು ವರ್ಷ.
ಸಣ್ಣ ಏಜು. ನಿಮಗೆ ಆಗ
ನಾನು ಅವಾಗ ಪಿ ಯು ಸಿ ಆಗಿದ್ದಷ್ಟೇ, ಹದಿನಾರು ಹದಿನೇಳು ಹದಿನೆಂಟು ವರ್ಷ ಇದ್ದಿರ್ಬೋದಷ್ಟೇ.
ಹದಿನೆಂಟು. ಮಾನಸಿಕವಾಗಿ ನಿಮಗೆ ಅದು ಹೊಡೆತ ಬಿತ್ತ ತಂದೆನ ಆ ಸಣ್ಣ ಏಜಿಗೆ ಕಳ್ಕೊಂಡಿದ್ದು?
ಮಾನಸಿಕವಾಗಿ ಸಡನ್ ಆಗಿ, ಹೌದು ಹೌದು. ಅದು ಯಾಕೆಂತಂದರೆ ಯಾವುದಕ್ಕೂ ನಮ್ಮನ್ನು ನನ್ನನ್ನು ಅಥವಾ ನಾವೊಂಥರ ಡಿಪೆಂಡೆನ್ಸ್ ಆ ಟೈಮಲ್ಲಿ ಇದ್ದಿದ್ದು ಹಾಗೆ ಅಲ್ವಾ. ಈಗ ಮೂವತ್ತ್ನಾಲ್ಕು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಯೋಚಿಸ್ಕೊಂಡಾಗ ನಾವು ಹೊರಗಡೆ ಇದ್ದಿದ್ದು ಬೇರೆ, ಕೊಡಗಿನ ವಾತಾವರಣ ನಮಗಿನ್ನೂ ಪೂರ್ತಿ ಗೊತ್ತಿಲ್ಲ. ಆ ಟೈಮ್ ಬಂಧು ಬಳಗ ಎಲ್ಲವೂ ಇದೆ, ಆದರೂ ಕೂಡ ಏನು ಅಂತ ಗೊತ್ತಿಲ್ಲ. ಸರಿ,
ಯಾಕೆಂದ್ರೆ ತೀರಾ ವಯಸ್ಸಾಗಿ ಹೋದ್ರೆ ಅದು ಬೇರೆ ವಿಷಯ.
ಅದು ಬೇರೆ ಥರ. ಈಗ ಸಡನ್ ಆದಾಗ ಏನು ಎತ್ತ,
ಸಣ್ಣ ಹೆಂಗೆ ಆಗಿದ್ದವರು ಕುಟುಂಬ ಯಾವ ರೀತಿ ಸ್ವೀಕಾರ ಮಾಡ್ತಾ ಸನ್ನಿವೇಶಗಳನ್ನು? ನಿಮ್ಮ ಅಮ್ಮ ಜೊತೆಗೆ ತಮ್ಮ ಯಾವ ರೀತಿ ಸ್ವೀಕಾರ ಮಾಡಿದ್ರೆ? ಆ
ತಮ್ಮನಿಗೆ ಏನು ಅರಿವಿಕೆ ಇಲ್ಲದ ಸಂದರ್ಭ. ಏನಾಯಿತು, ಮಣಿಪಾಲ್ನಲ್ಲಿ ಕೆಲವೊಂದು ವೈದ್ಯಕೀಯ ಘಟನೆಗಳನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಇವತ್ತಿನ ಹೇಳೋದು ಅಂತಲ್ಲ, ಎಲ್ಲವೂ ವ್ಯಾಪಾರಮಯ, ಎಲ್ಲವೂ ವ್ಯಾಪಾರಮಯ. ಅದನ್ನು ನಾನು ಬಿಡಿಸಿ ಹೇಳಬೇಕು ಅಂತಿಲ್ಲ, ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಷಯ.
ಜಗತ್ತಿಗೆ ಗೊತ್ತಿರೋ ಒಂದು ವಿಷಯ.
ಹೋಗಿ ಅಡ್ಮಿಟ್ ಮಾಡ್ತೀವಿ. ಅಡ್ಮಿಟ್ ಮಾಡಿ ಒಂದಿನ ಏನೋ ಅಲ್ಲಿ ತಳ್ಕೊಂಡು ನನ್ನ ಚಿಕ್ಕಪ್ಪ ಜೊತೆಲಿದ್ದಾರೆ, ತಂದೆಯ ತಮ್ಮ, ತಾಯಿಯ ತಮ್ಮನ ಜೊತೆಗಿದ್ದಾರೆ. ಮಾರನೇ ದಿನ ಕೈಯಲ್ಲಿ ದುಡ್ಡಿಲ್ಲ. ಮಣಿಪಾಲ್ ಹಾಸ್ಪಿಟ್ಲು ಫೇಮಸ್ ಆಗ, ಎಲ್ಲಿ ಉಡುಪಿ ಮಣಿಪಾಲಲ್ಲಿ ಕಸ್ತೂರ್ಬಾ, ಎಲ್ಲಿ ಒಂದು ಕಡೆಯಿಂದ ಇಳಿದ್ರೆ ಇನ್ನೊಂದು ಕಡೆಯಿಂದ ಹೋಗ್ಲಿಕ್ಕೂ ಗೊತ್ತಿಲ್ಲ, ಅಷ್ಟು ದಿಕ್ಕು ತಪ್ಪೋಗುವಂಥ ಪರಿಸ್ಥಿತಿ. ಸರಿ, ಏನೋ ಮಾಡಿ ಕಡೆಗೆ ತಾಯಿ ಹೇಳ್ತಾರೆ, ನೀವು ಹೋಗಿ ನನ್ನ ತಂದೆ ಹತ್ರ ಹೋಗಿ ಒಡವೆಗಳಲ್ಲಿ ಇಟ್ಟಿದ್ದೀನಿ, ನೀನು ಒಡವೆಗಳನ್ನು ಬ್ಯಾಂಕಲ್ಲಿ ಇರಿಸ್ಬಿಟ್ಟು ಅಮೌಂಟ್ ಸರಿ ಮಾಡ್ಕೊ. ತಂದೆ ಏನು ಮಾಡಿದ್ದಾರೆ ನೋಡಿ, ಅದ್ರಲ್ಲೂ ಅಲ್ಲೂ ಒಂದು ಕೋ ಇನ್ಸಿಡೆನ್ಸ್ ಹೇಳ್ತೀನಿ, ಎಲ್ಲವೂ ಸಿಕ್ಸ್ ಸೆನ್ಸಿಗೆ ಹೇಳುತ್ತಂತೆ.
ಗೊತ್ತಾಗುತ್ತೆ.
ಜೂನ್ ಇಪ್ಪತ್ತೈದರ ತನಕ ರಜೆ ಹಾಕಿದ್ದಾರೆ,
ಹಾಂ,
ಬೇರೆ ಬೇರೆ ಕಾರಣಕ್ಕಾಗಿ, ಮನೆ ಶಿಫ್ಟಿಂಗು, ಫಂಕ್ಷನ್ಗಳು, ಅದು ಇದು ಅಂತೇಳಿ ಇಪ್ಪತ್ತೈದರ ತನಕ ರಜೆ ಹಾಕಿದ್ದಾರೆ.
ಪರ್ಸನಲ್ಗಾಗಿ ರಜೆ ಹಾಕೊಂಡಿರೋದು.
ಇಪ್ಪತ್ತಾರನೆಯ ತಾರೀಕು ನಮ್ಮ ಮಾದೇಟ್ರ ಫ್ಯಾಮಿಲಿಯ ತಂದೆ ಅಚ್ಚುಮೆಚ್ಚಿನ ಒಬ್ಬನ ಮದುವೆ. ತಾಯಿ ಹೀಗೆ ಹೇಳ್ತಾರೆ, ತಂದೆ ಕರೆದು ಹೇಳ್ತಾರೆ, ಇಂಥವನ ಮದುವೆ ಹೋಗಿ ಅಟೆಂಡ್ ಮಾಡಿಬಿಡ್ಬೇಕು ನೀನು.
ಮದುವೆ ಹೋಗಿ
ಮದುವೆ ಮುಗಿಸ್ಕೊಂಡು ಮೈಸೂರಿಗೆ ಹೋಗಿ ಲೀವ್ ಎಕ್ಸ್ಟೆಂಡ್ ಮಾಡಿ ರಜವನ್ನು ಮುಂದುವರೆಸಿ ನೀನು ಬರಬೇಕು ಅಂತ.
ಬರಬೇಕು.
ಸರಿ ಅಂತ ಹೇಳಿ ಉಡುಪಿಗೆ ಬಂದ್ವಿ. ಉಡುಪಿಗೆ ಬರ್ತಾರೆ ಕಾರ್ ಟ್ಯಾಕ್ಸಿ ಮಾಡ್ಕೊಂಡು ಟ್ಯಾಕ್ಸಿ ಮಾಡ್ಕೊಂಡು ಬಂದು ನಾನು ಹೋಗೋದನ್ನು ತಡೀಲಿಕ್ಕೋಸ್ಕರ ಬಂದಿರೋದು ಅವರು.
ಹಾಂ ಹಾಂ
ಹೋಗೋದು ಬೇಡವಂತೆ, ಇಮಿಡಿಯೇಟ್ ಬರಬೇಕು, ಅವ್ರನ್ನ ಎಂಡೋಸ್ಕೋಪಿ ಒಳಗಡೆಗೆ ಇದು ಮಾಡಿ ನೋಡ್ತಕ್ಕಂಥ ಅದನ್ನು ಮಾಡ್ತಾರಂತೆ, ಅದು ಮಾಡಿ ಆದಮೇಲೆ ರಿಸಲ್ಟ್ ಹೇಳ್ತಾರೆ ಅಂತ.
ಓಕೆ ಓಕೆ
ಬುಧವಾರ ಅವತ್ತು, ಮಾರನೇ ದಿನ ಗುರುವಾರ ಎಲ್ಲ ನೋಡಿ ಆಗಿ ರಿಸಲ್ಟು ಅವಾಗೆಲ್ಲ ಇಮಿಡಿಯೇಟ್, ಇವಾಗಿನ C T scan M R I ಅದೆಲ್ಲ ಇಲ್ಲ. ಸೊ ಅದೆಲ್ಲ ಮಾಡಿ ನೋಡಿ ಎಲ್ಲ ಆಗಿ ಸ್ಟೂಡೆಂಟ್ಸ್ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಇದು ಮಾಡ್ತಾರಲ್ಲ, ಇಂಟರ್ನ್ಶಿಪ್ ಬರ್ತಲ್ಲ, ಅವರು ಬಂದಿದ್ದು.
ಡಾಕ್ಟರ್ಗಳು
ಅವ್ರು ಹೇಳಿದ್ದು ನನಗೆ ಇವತ್ತಿಗೂ ನೆನಪಿದೆ. ಕೇಳಿದ್ವಿ ನಾವು, ಬಾಯ್ ನನಗೆ ನನಗೆ ಅವಾಗ ಒಂದು ಮೆಚುರಿಟಿ ಬಂದಿತ್ತು ಕಿಶೋರ್, ಈ ಲಾಯರ್ ಹತ್ರ ಡಾಕ್ಟರ್ ಹತ್ರ ಏನು ಮುಚ್ಚಿಡಬಾರ್ದಂತೆ, ಏನಿದೆ ಅದನ್ನು ಹೇಳ್ಬಿಡ್ಬೇಕು.
ಹ್ಞೂ ಹೇಳ್ಕೊಂಡ್ಬೇಕು,
ಯಾಕೆಂದರೆ ನಮಗೆ ಅನುಕೂಲ ಆಗ್ತಕ್ಕಂಥದ್ದಲ್ಲೇ. ಯಾಕೆಂತಂದ್ರೆ ನಾವು ಕಾಯಿಲೆನ ಮುಚ್ಚಿಟ್ಕೊಂಡು ನಾವೇನೋ ಕೇಳಲಿಕ್ಕೆ ಹೋದರೆ ನಮಗೆ ಹೊಡೆತ, ತಲೆನೋವಿದ್ರೆ ಹೊಟ್ಟೆ ನೋವಿಗೆ ಔಷಧಿ ಕೊಡ್ತಾರೆ.
ಅಲ್ಲೇ ಆಗೋದು, ನಮಗೆ ಹೊಡ್ತಾ ಅದು
ಲಾಯರ್ ಹತ್ರ ನಾವು ಮಾಡಿದ್ದನ್ನು ಹೇಳದೆ ಏನೋ ನಾನು ಬದುಕಬೇಕು, ಸರ್ವೈವ್ ಆಗಬೇಕು ಅಂತ ಹೇಳಿದ್ರೆ ನಮಗೆ ಉಲ್ಟಾ ಹೊಡೆಯುತ್ತೆ.
ಆಗುತ್ತೆ.
ಸೊ ಹಾಗಾಗಿ ಅದೊಂದು ಮೆಚುರಿಟಿ ಏನೋ ಬಂದಿತ್ತು. ನಾವು ಡಾಕ್ಟರ್ ಹತ್ರ ಸೀದಾ ಸೀದಾ ಮಾತಾಡಿದ್ವಿ. ಸೀದಾ ಸೀದಾ ಮಾತಾಡುವಾಗ ಹೇಳಿದ್ರು, ಇಲ್ಲ ಅವ್ರು ಬದುಕೋಲ್ಲ, ಗುರುವಾರ ನಾಳೆ ನಾವು ಆಲ್ಮೋಸ್ಟ್ ನೈನ್ ತರ್ಟಿ ನೈಟ್ ಅಷ್ಟೇ.
ಟೈಮ್
ಸರಿ, ಇನ್ನೇನು ಮಾಡೋದು, ವಿಧಿ ಇಲ್ಲ. ಕಣ್ಣೀರು ಹಾಕೋಗೂ ಪರಿಸ್ಥಿತಿನಲ್ಲಿ ಅಷ್ಟು ಇಲ್ಲ ನಾನು. ಇನ್ನು ಪ್ರಾಕ್ಟಿಕಲ್ಲಾಗಿ ಎದುರಿಸ್ಬೇಕಾಗಿರೋದು.
ಪರಿಸ್ಥಿತಿಯನ್ನು ಎದುರಿಸೋಕ್ಕೆ ಸಜ್ಜಾಗಬೇಕು.
ಹಾಂ, ತಾಯಿಯವ್ರನ್ನ ನಾನು ಸ್ವಲ್ಪ ಎಚ್ಚರಿಕೆ ತಗೋಬೇಕಾಗಿದೆ, ಯಾಕಂದರೆ ಯಾವ ರೀತಿ ಶಾಕ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಬಟ್ ನಮ್ಮ ತಾಯಿ ತುಂಬ ಕರೇಜಿಯಸ್, ಆದರೂ ಕೂಡ ಪರಿಸ್ಥಿತಿಗೆ ಹೇಳಲಿಕ್ಕಾಗಲ್ಲ.
ಭಾವನಾತ್ಮಕ ಬಂಧಗಳಿದ್ದೇ ಇರುತ್ತೆ
ಹಾಂ ಸರಿ, ತಂದೆ ತಮ್ಮ ಒಂದು ಕಡೆ ಅಳ್ತಾ ಇದ್ದಾನೆ, ತಾಯಿ ತಮ್ಮ ಏನಿಲ್ಲ, ಸ್ವಲ್ಪ ಸೀರಿಯಸ್ ಆಗಿ ಗಂಭೀರವಾಗಿ ಏನೂ ಮಾಡ್ಲಿಕ್ಕಾಗಲ್ಲ, ಅವ್ರ ಜವಾಬ್ದಾರಿನ ಅವ್ರು ನಿಭಾಯಿಸ್ತಾ ಇದ್ದಾರೆ. ಸರಿ ಅಂತೇಳಿ ಗುರುವಾರ ಬಂತು ನೈಟ್, ಎಕ್ಸ್ಪೆಕ್ಟೆಡ್, ಕಾಯ್ಬೇಕಲ್ಲ ಈಗ ಏನು ಅಂತ.
ಅಷ್ಟೇ.
ಸರಿ ಎಲ್ಲ ಆಯಿತು ಕಿಶೋರ್, ನಂಬೋದಿಲ್ವೋ ಏನೋ, ಸಾವನ್ನ ಇಂಚಿಂಚಲ್ಲ ಮಿಲಿ ಮಿಲಿಯಾಗಿ ನೋಡ್ದವನು ನಾನು, ಮಿಲಿ ಮಿಲಿಯಾಗಿ. ಈಗ ಮಾತಾಡ್ತಾ ಇದ್ವಿ, ಟೈಮ್ ಬಂತು, ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆ ಆದಾಗ ಏನೋ ಹಾಂ ಫುಡ್, ಈಗಲೂ ನನಗೆ ಗೂಸ್ ಬಂಪ್ಸ್ ಬರ್ತಾ ಇದೆ, ರೋಮಾಂಚನ ಆಗ್ತಾ ಇದೆ.
ಡಾಕ್ಟರ್ ಹೇಳಿದ್ರೆ ಇದು ಲಾಸ್ಟು.
ಒಂಬತ್ತು ಗಂಟೆ ಆದ ತಕ್ಷಣವೇ ತಂದೆ ರೀಸಸ್ ಬರುತ್ತೆ ಅಂತ ಹೇಳಿದ್ರು, ಯೂರಿನ್ ಪಾಸ್ ಮಾಡಬೇಕು ಅಂತ. ಬಟ್ ಆಗ್ತಾ ಇಲ್ಲ. ನನಗೆ ಫಸ್ಟ್ ಸಿಂಪ್ಟಮ್ ಅದು. ಡಾಕ್ಟ್ರ್ ಹೇಳಿದರು ಒಂಬತ್ತುವರೆ ಅಂತಲ್ಲ, ಫಸ್ಟ್ ಸಿಂಪ್ಟಮ್ ಅದು.
ಅದೇ
ಅದಾದಮೇಲೆ ಏನೋ ಮಾತಾಡ್ತಾ ಇದ್ರು ಮಾತಾಡ್ತಾ ಇದ್ರು, ಎಲ್ಲಿದ್ದೀರಿ ಎಲ್ಲಿದ್ದೀರಿ, ಕಣ್ಣು ಬಾಯಲ್ಲಿ ಹತ್ರ ಬಂದ್ರೆ ಕಣ್ಣು ಬ್ಲರ್ ಆಯಿತು ಒಂದು. ಆಮೇಲೆ ಇದ್ದಕ್ಕಿದ್ದಾಗೆ ಕಾಲಿನ ಮೂಮೆಂಟ್ಗಳು ಎಲ್ಲ ಒಂಥರ ಉಗುರಿನ ತುದಿಯಿಂದ ಡೆಡ್ ಆಗ್ತಾ ಬಂತು ಎಲ್ಲ ಭಾಗಗಳು ಕೂಡ. ಹಾಂ ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ ಎಲ್ಲ ಬಂದಾಗ ಒಂದ್ಸರಿ ಮಾತ್ರ ಹಿಡಿದ್ರು ಕೈನ, ಬಲವಾಗಿಡಿದ್ರು.
ನಿಸ್ತೇಜಗೊಳ್ಳೋದು. ಕೈ
ತಾಯಿ ಜೊತೆ ತಾಯಿ ಇದ್ರು, ತಾಯಿ ಇದ್ದಾರೆ, ಇವರು ಇದ್ದಾರೆ, ಚಿಕ್ಕಪ್ಪ ಇದ್ದಾರೆ, ಮಾವನು ಇದ್ದಾರೆ.
ಜೊತೆಗೆ ನೀವು ನೀವು ಒಬ್ಬರೇ ಇದ್ದಿದ್ದು, ಅಮ್ಮ ಇದ್ರು.
ಕೈ ಹಿಡಿದ ತಕ್ಷಣ ನಾನು ತಾಯಿಗೆ ಹೇಳಿದೆ, ಬಾಯಿಗೆ ನೀರು ಕೊಡು, ಬಾಯಿಗೆ ನೀರು ಕೊಡು ಅಂತ. ಆಯಿತು ಅಂತ ಅವ್ರ ಮುಖನೇ ನೋಡಿದ್ರು. ಇನ್ನು ವೆಯ್ಟ್ ಮಾಡೋಕ್ಕೂ ಏನು ಪರಿಸ್ಥಿತಿ ಇಲ್ಲ, ಕೊಟ್ಬಿಡಿ ಅಂತ ಹೇಳಿದ್ರು. ಫಿನಿಶ್. ಮೂರ್ನಾಡಿನಲ್ಲಿ ನನ್ನ ಇಡೀ ಇವತ್ತು ಏನಿದೆ madetira belliappa ಏನಿದ್ದೀನಿ, ಕೊಡಗು ಜಿಲ್ಲೆಗೆ ಗೊತ್ತಾಗೋ ರೀತಿನಲ್ಲಿ ಬೆಳಿಲಿಕ್ಕೆ ಆರಂಭ ಆಗಿದ್ದು ಅಲ್ಲಿ.